Hi friends, Kalpataru Namma Mane Aduge ಸ್ವಾಗತ. ಇವತ್ತು ಈಗ ಹಬ್ಬಗಳೆಲ್ಲ ಶುರು ಆಗ್ತಾ ಇರೋದ್ರಿಂದ ಈಗ ನಾನೊಂದು ಮ್ಯಾಂಗೋ ಪಾಯಸ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಈಗ ಹೊಸ್ದಾಗಿ ನೋಡ್ತಿರೋರೆಲ್ಲ ಖಂಡಿತ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಈ ಥರ ಹಬ್ಬಗಳಿಗೆ ಸಿಹಿಯಾಗಿ ಮಾಡ್ಕೊಳ್ಳೋ ಅಂಥದ್ದು ಒಂದು ಸೂಪರಾಗಿರೋ ಮ್ಯಾಂಗೋ ಪಾಯಸನ ತೋರಿಸ್ತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಪ್ಪ ಹಾಕ್ತಾಯಿದ್ದೀನಿ ಬಾಣಲಿಗೆ. ಈಗ ದ್ರಾಕ್ಷಿ ಗೋಡಂಬಿಗಳನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಕೆಂಪಿಗೆ ಅರಳರಳಾಗೋವರೆಗೂ ಹುರ್ಕೊಂಡು ಇದನ್ನು ಸೈಡಿಗೆ ತೆಗೆದಿಟ್ಕೊಂಬಿಡೋಣ. ದ್ರಾಕ್ಷಿ ಗೋಡಂಬಿನ ಹಿಂಗೆ ತೆಗೆದಿಟ್ಕೋತಾ ಇದ್ದೀನಿ. ಇದೆಲ್ಲ ತೆಗೆದಿಟ್ಕೊಂಡಾಗಿದ ನಂತರ ನೆಕ್ಸ್ಟ್ ಇದಕ್ಕೆ ಶಾವಿಗೆ ಹಾಕ್ಕೊಳ್ಳೋಣ. ಒಂದು ಕಪ್, ಒಂದು ಲೋಟದಷ್ಟು ಶಾವಿಗೆ, ಅರ್ಧ ಲೀಟ್ರ್ ಹಾಲಿಗೆ ಒಂದು ಲೋಟ ಸಾಕಾಗುತ್ತೆ. ಇದನ್ನು ಅಷ್ಟೇ ಕೆಂಪಗೆ ಹುರ್ಕೊಂಬಿಡೋಣ. ಇದನ್ನು ಸೈಡಿಗೆ ತೆಗೆದಿಟ್ಕೊಂಬಿಡೋಣ. ಕೆಂಪಗಾಯಿತು ನೋಡಿ, ಈ ಥರ ಎಲ್ಲ ತೆಗೆದಿಟ್ಕೊಂಬಿಡೋಣ. ಕೆಂಪಗಾಗಿದೆ ಈಗ. ನೆಕ್ಸ್ಟ್ ಇದಕ್ಕೆ ನೋಡಿ, ಈ ಥರ ಕೆಂಪಗಾದ ನಂತರ ಇದಕ್ಕೆ ಸಾಬುದಾನ ಒಂದು ಲೋಟ ಹಾಕ್ತಾಯಿದ್ದೀನಿ. ಇದನ್ನು ಅಷ್ಟೇ ಚೆನ್ನಾಗಿ ಅರಳರಳಾಗಿ ಆಗೋವರೆಗೂ ಹುರ್ಕೊಂಬಿಡೋಣ. ನೋಡಿ, ಈ ಥರ ಇದನ್ನು ಸಹ ಹಿಂಗೆ ಅರಳರಳಾಗೋವರೆಗೂ ಹುರ್ಕೊಂಡು ಇದನ್ನು ಸಹ ತೆಗೆದಿಟ್ಕೊಂಬಿಡೋಣ ಸೈಡಿಗೆ. ಈ ಥರ ತೆಗೆದಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಅರ್ಧ ಲೀಟ್ರ್ ಹಾಲು ಹಾಕ್ತಾಯಿದ್ದೀನಿ. ಅರ್ಧ ಲೀಟ್ರ್ ಹಾಲು ಹಾಕಿ ಇದು ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ನಾವು ಇದಕ್ಕೆ ಸಾಬುದಾನ ಹಾಕಿ ಇದು ಚೆನ್ನಾಗಿ ಬೇಯಿಸ್ಕೋಬೇಕು. ಹಾಲಲ್ಲಿ ಬೇಯೋವರೆಗೂ ಕುದಿಸ್ಕೊಂಡು ಬೇಯಿಸ್ಕೊಳ್ಳೋಣ. ಈ ಥರ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಹಾಲು ಪಾಯಸ ಮಾತ್ರ ಯಾವಾಗ್ಲೂ. ಸೈಡಿಗೆ ಬಿಟ್ಟೋಯ್ತು ಅಂತಂದರೆ ಹಾಲೆಲ್ಲ ಉಕ್ಬಿಡುತ್ತೆ ಆಮೇಲೆ. ಈಗ ನೆಕ್ಸ್ಟ್ ನಾನು ಇದಕ್ಕೆ ಶಾವಿಗೆ ಹಾಕ್ತಾಯಿದ್ದೀನಿ. ಹುರಿದಿಟ್ಕೊಂಡಿರೋ ಶಾವಿಗೆ ಹಾಕಿ ಇದನ್ನು ಸಹ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇದು ಮ್ಯಾಂಗೋ ಪಾಯಸ, ಅದು ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ. ಖಂಡಿತ ಮಾಡ್ಕೊಳ್ಳಿ ನೋಡಿ ಬೇಕಾದ್ರೆ. ನಾವೆಲ್ಲ ಟ್ರೈ ಮಾಡಿ ತುಂಬ ಇಷ್ಟ ಆಯ್ತು ಎಲ್ಲರಿಗೂ ಮನೆಯಲ್ಲಿ, ತುಂಬ ಚೆನ್ನಾಗಿ ಬಂತು ಮಾತ್ರ. ನೋಡಿ, ಈಗ ಸಕ್ಕರೆ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಹಾಕ್ಕೊಳ್ಳೋಣ. ಈಗ ನಾನು ಇದನ್ನು ಸಹ ಸ್ವಲ್ಪ ತಿರುಗಿಸೋಣ. ಹಿಂಗೆ ತಿರುಗಿಸಿ ಸ್ವಲ್ಪ ಗಟ್ಟಿ ಆಗೋವರೆಗೂ ಬೇಯಿಸ್ಕೊಳ್ಳೋಣ. ಕೈ ಆಡಿಸ್ತಾನೆ ಇರಬೇಕು ನಿಧಾನಕ್ಕೆ. ಕೈ ಆಡಿಸ್ತಾ ಇದ್ದರೆ ಶಾವಿಗೆ ಎಲ್ಲ ಗಂಟಾಗಿರೋದು ತಡಿಬೋದು, ಗಂಟಾಗಲ್ಲ. ಹುರಿದಿಟ್ಕೊಂಡಿರ್ತೀವಲ್ಲ, ಗಂಟಾಗೋದಿಲ್ಲ. ನೋಡಿ, ಈ ಥರ ಚೆನ್ನಾಗಿ ಬೇಯಬೇಕು. ಶಾವಿಗೆ ಎಲ್ಲ ಬೇಯಬೇಕು ಮತ್ತು ಸಾಬುದಾನ ಅಕ್ಕಿನೂ ಸಹ ಬೇಯಬೇಕು. ಇದು ಬೆಂದ ನಂತರ ಚೆನ್ನಾಗಿ ಕುದೀತಾ ಇದೆ. ಈಗ ಏಲಕ್ಕಿ ಹಾಕ್ತಾಯಿದ್ದೀನಿ. ಒಂದೆರಡು ಏಲಕ್ಕಿ ಹಾಕಿ ಕುಟ್ಟಿ ಹಾಕ್ತಾಯಿದ್ದೀನಿ. ಘಮ ಚೆನ್ನಾಗಿರುತ್ತೆ ಏಲಕ್ಕಿ ಹಾಕಿದ್ರೆ ಪಾಯಸದ್ದು. ನೋಡಿ, ಎಲ್ಲ ರೆಡಿ ಆಯ್ತು. ಈಗ ಚೆನ್ನಾಗಿ ಕುದಿಸ್ಕೋಬೇಕು ಪಾಯಸನ. ಎಲ್ಲ ಸಾಬುದಾನ ಅಕ್ಕಿ ಎಲ್ಲ ಬೇಯೋದ ತನಕ ನೋಡಿಕೊಂಡು ಹಿಂಗೆ ಕುದಿಸಿ ಒಂದು ಅದಕ್ಕೆ ಬಂದ ನಂತರ, ಪಾಯಸದ ಅದಕ್ಕೆ ಬಂದ ನಂತರ ನಾವು ಇದನ್ನು ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕಾಗತ್ತೆ. ಬನ್ನಿ, ಈಗ ಮ್ಯಾಂಗೋ ಹಾಕೋ ಟೈಮ್ ಬಂತು. ಈಗ ನೆಕ್ಸ್ಟು ಈಗ ಮ್ಯಾಂಗೋ ತೊಗೊಂಡಿದ್ದೀನಿ, 2 ಮಾವಿನ ಹಣ್ಣು ತೊಗೊಂಡು ಈ ಪಲ್ಪೆಲ್ಲ ತೆಗೆದಿಟ್ಕೊಂಡು ಇದನ್ನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕಾಗತ್ತೆ ಇದು ಮಿಕ್ಸಿ ಜಾರ್ಗೆ ಹಾಕಿ ಮ್ಯಾಂಗೋ ಪಲ್ಪ್ನ. ಒಂದೆರಡು ಹಣ್ಣು ಸಾಕು ಅರ್ಧ ಲೀಟ್ರಿಗೆ.
ಇದನ್ನು ಮಿಕ್ಸಿ ಮಾಡ್ಕೊಂಬಿಡೋಣ, ಪಲ್ಪ್ನ ರೆಡಿ ಮಾಡ್ಕೊಂಬಿಡೋಣ. ನೋಡಿ, ಹಿಂಗೆ ಪಲ್ಪ್ ರೆಡಿ ಮಾಡ್ಕೊಂಬಿಟ್ರೆ ಆಯಿತು. ಈಗ ಈ ಥರ ರೆಡಿ ಆಯಿತು ಪಲ್ಪು. ನೋಡಿ, ಈಗೆಲ್ಲ ಹಾಲು ಪಾಯಸ ಎಲ್ಲ ಕುದೀತಾ ಇತ್ತಲ್ಲ ಆವಾಗಲೇ, ಅದು ತಣ್ಣಗಾಗಬೇಕು. ತಣ್ಣಗಾದ ನಂತರ ಈ ಅದಕ್ಕೆ ಬರುತ್ತೆ. ಈ ಅದಕ್ಕೆ ಬಂದ ನಂತರ ನಾವು ಇದಕ್ಕೆ ಮ್ಯಾಂಗೋನ ರುಬ್ಬಿಟ್ಕೊಂಡಿರ್ತೀವಲ್ಲ ಪೇಸ್ಟ್ ಪಲ್ಪು, ಅದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಇದನ್ನು ಸಹ ಕ್ಲೀನಾಗಿ ಚೆನ್ನಾಗಿ ತಿರುಗಿಸ್ಬಿಡೋಣ. ಈಗ ಮ್ಯಾಂಗೋ ಪಲ್ಪ್ನ ಮಿಕ್ಸಿ ಜಾರಲ್ಲಿ ಇರೋದೆಲ್ಲ ಹಾಕಿ ಇದು ಮಾಡಿ ತಿರುಗಿಸ್ಕೋಬೇಕಾಗತ್ತೆ ಹಿಂಗೆ. ನೋಡಿ, ಒಳ್ಳೆ ಕಲರ್ ಬಂತು, ಟೇಸ್ಟ್ ಬಂತು. ಗಮನ ಇರಲಿ, ಲಾಸ್ಟಿಗೆ ಮಾತ್ರ ಹಾಕ್ಬೇಕು. ಇದು ಮ್ಯಾಂಗೋ ತಣ್ಣಗಾದ ನಂತರ ಹಾಕಬೇಕು. ಮ್ಯಾಂಗೋ ಪಾಯಸ ರೆಡಿ. ಹಬ್ಬಗಳಲ್ಲಿ ಈ ಥರ ಹೊಸ್ದಾಗಿ ಡಿಫ್ರೆಂಟಾಗಿ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಮಾಮೂಲಿ ಪಾಯಸ ಮಾಡ್ತಾ ಇರ್ತೀವಲ್ಲ, ಈಗ ಮ್ಯಾಂಗೋ ಸೀಸನ್ನು ಇದು ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂತು. ಈಗ ಇದಕ್ಕೆಲ್ಲ ದ್ರಾಕ್ಷಿ ಗೋಡಂಬಿ ಇನ್ನೊಂದು ಸ್ವಲ್ಪ ಇಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೇಲೆ ಹಾಕೋಕ್ಕೆ ಅಂತ ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂತು ಮ್ಯಾಂಗೋ ಪಾಯಸ, ತುಂಬ ಚೆನ್ನಾಗಿ ಬಂತು. ಮಾಡಿಕೊಂಡು ಖಂಡಿತ ಹೇಳಿ ಯಾವ ಥರ ಅಂತ ಬಂತು ಅಂತ ಲೈಕ್ ಮಾಡಿ. ವಿಡಿಯೋ ನೋಡ್ತಿರೋರು ಮರೀದಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Kalpataru Namma Mane Adugeಗೆ ಯಾವಾಗಲೂ ಈ ಥರ ಹೊಸ ಹೊಸ ಅಡುಗೆಗಳನ್ನ ಹಾಕ್ತಾ ಇರ್ತೀವಿ. ನೋಡಿ, ಸೂಪರಾಗಿ ಆಯಿತು ಮ್ಯಾಂಗೋ ಪಾಯಸ. ಈಗ ಸರ್ವ್ ಮಾಡ್ತೀನಿ. ಸರ್ವ್ ಮಾಡಿದ್ದೀನಿ ನೋಡಿ, ಖಂಡಿತ ನೋಡಿ. ಓಕೆ, ಬಾಯ್, ಮತ್ತೆ ಸಿಗೋಣ.